ಎಲ್ಲರಿಗೂ ನಮಸ್ಕಾರಗಳು. ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನೌಬಾದ್ನಲ್ಲಿರುವ ಮೈ ಛೋಟಾ ಸ್ಕೂಲ್ನ ಮೂರನೇ ವಾರ್ಷಿಕೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಕರೆದ ಪ್ರಯುಕ್ತ ಹೋಗಿದ್ದೆವು. ಇದಕ್ಕೆ ಕಾರಣ ಶಶಿಕಲಾ ಮೂಲಭಾರತಿ ಮೇಡಮ್ ಮತ್ತು ಶಾರದಾ ಯಾಕಪೂರ್ ಮೇಡಮ್ ದಂಪತಿಗಳು ತಮ್ಮ ಕಾರಲ್ಲೇ ನಮ್ಮನ್ನು ಕರೆದುಕೊಂಡು ಹೋಗಿ ಬೀದರ್ ಸಮೀಪದ ಅಣದೂರ್ ಗ್ರಾಮದ ಬಳಿ ದಾನಾಪಾನಿ ಇಲ್ಲಿ ಕರೆದುಕೊಂಡು ಹೋಗಿದ್ದರು. ಇಲ್ಲಿ ಬೆಳಿಗ್ಗೆ ಎಲ್ಲ ಥರದ ನಾಷ್ಟ, ಮಧ್ಯಾಹ್ನ ಊಟ, ಚಹಾ, ಎಲ್ಲ ಹಣ್ಣಿನ ಜ್ಯೂಸ್ ಸಿಗುತ್ತದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುವ ಸ್ಥಳ, ಯಾಕೆಂದರೆ ಪರಿಸರ ತುಂಬ ಚೆನ್ನಾಗಿದೆ. ಕುಟುಂಬದ ಜೊತೆ ಹೋಗಿ ಬರ್ಬೋದು. ಈ ಸ್ಥಳದಲ್ಲಿ ರೈತರ ಮನೆ ನನಗೆ ತುಂಬ ಇಷ್ಟವಾಯಿತು. ನೀವು ಕೂಡ ಹೋಗಿ ನೋಡಿಕೊಂಡು ಬನ್ನಿ. ಹಾಗೆ ನಮಗೆ ಮೈ ಛೋಟಾ ಸ್ಕೂಲ್ನ ಮೂರನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ತುಂಬ ಇಷ್ಟವಾಯಿತು. ಈ ಸ್ಕೂಲ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸುತ್ತೇನೆ. ಅದೇ ರೀತಿ ಬರುವಾಗ ಹುಮ್ನಾಬಾದ್ ಸಮೀಪದ ಒಂದು ಹೋಟೆಲ್ನಲ್ಲಿ ದಾ ಊಟ ಮಾಡಿದೆವು. ಅಲ್ಲಿ ಊಟ ಕೂಡ ತುಂಬ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಕಾರ್ಯಕ್ರಮ ಇಷ್ಟವಾಯಿತು. ನಿಮಗೂ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯಿರಿ. ಧನ್ಯವಾದಗಳು.